ಬೇಕು.
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಕೊಡು ಅಪ್ಲಿಕೇಶನ್. ಏನ್ ಹೆಸರು?
Kannappa sir.
ಓ, ನಿಮ್ಮ ಅಪ್ಪನ ಹೆಸರು ಬೇಡ್ರ ಕಣಪ್ಪನ?
Correct sir, good guessing.
ಹಾ ಹಾ ಹಾ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
Kannappa sir.
ಓ, ನಿಮ್ಮ ಅಪ್ಪನ ಹೆಸರು ಬೇಡ್ರ ಕಣಪ್ಪನ?
Kannappa sir.
ಓ, ನಿಮ್ಮ ಅಪ್ಪನ ಹೆಸರು ಬೇಡ್ರ ಕಣಪ್ಪನ?
Kannappa sir.
ಓ, ನಿಮ್ಮ ಅಪ್ಪನ ಹೆಸರು ಬೇಡ್ರ ಕಣಪ್ಪನ?
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಜಸ್ಟ್ ಪಾಸ್ ಚಿತ್ರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಇವತ್ತಿನ ಪ್ರತಿಭಟನೆಯ ಉದ್ದೇಶ ಏನಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಬಿಡುಗಡೆಯಾದಂತಹ ಜಸ್ಟ್ ಪಾಸ್ ಎಂಬ ಕನ್ನಡ ಚಿತ್ರದಲ್ಲಿ ಆ, ಬೇಡರ ಕಣ್ಣಪ್ಪ ಎಂಬ ಚಿತ್ರದ ತುಣುಕನ್ನು ಅಲ್ಲಿ ಬಳಸಿದ್ದಾರೆ. ಬೇಡರ ಕಣ್ಣಪ್ಪ ಚಿತ್ರದ್ದು ಡಾಕ್ಟರ್ ರಾಜ್ಕುಮಾರ್ ಮತ್ತು ಶಿವರಾಜ್ ಕುಮಾರ್ ಸರ್ ಅವರು ಅಭಿನಯಿಸಿದಂಥ ಚಿತ್ರ. ಅವರ ಹೆಸರನ್ನ ಬಳಸ್ಕೊಂಡು ಇವರು ಫಿಲಮ್ ತೆಗೆದು ಇವ್ರ ಹೆಸರು ಮಾಡ್ಕೋಬೇಕು, ದುಡ್ಡು ಮಾಡಬೇಕು ಅನ್ನೋ ಇಂಟೆನ್ಷನ್ನಿಂದ ಈ ರೀತಿ ಮಾಡಿದ್ದಾರೆ. ಇದನ್ನು ವಿರೋಧಿಸ್ತಾ ಇಂದು ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ವತಿಯಿಂದ ಒಂದು ಸಾಂಕೇತಿಕ ಪ್ರತಿಭಟನೆ ಮೂಲಕ ಜಸ್ಟ್ ಪಾಸ್ ಚಿತ್ರದ ಡೈರೆಕ್ಟ್ರು ಮತ್ತು ನಿರ್ಮಾಪಕರಿಗೆ ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದ್ವಿ. ಆ ಬೇಡರ ಕಣ್ಣಪ್ಪನ ಚಿತ್ರದ ಏನು ಬಳಸಿದ್ದಾರೆ ಆ ಫಿಲಮಲ್ಲಿ, ಅದನ್ನ ಕಟ್ ಮಾಡಿ ಇವತ್ತು ಸಂಜೆ ಒಳಗಡೆ ಅವರು ಕ್ಷಮೆ ಕೇಳಿ ಆ ರೀಲ್ನ ಕಟ್ ಮಾಡಲಿಲ್ಲ ಅಂದ್ರೆ ನಾಳೆ ಬೆಳಗ್ಗೆ ಹತ್ತುವರೆಗೆ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಚಿತ್ರಮಂದಿರಗಳಲ್ಲೂ ನಾವು ಈ ಫಿಲಮ್ನ ನಾವು ಸ್ಟಾಪ್ ಮಾಡಿಸ್ತೀವಿ.
ಏನು ಆ ತುಣುಕಲ್ಲಿ ಏನು ಯಾವ ರೀತಿ ತೋರಿಸಿದಾರೆ?
ಯಾವ ರೀತಿ ತೋರಿಸಿದ್ದಾರೆ ಅಂತ ಅಂದ್ರೆ, ಇಲ್ಲಿ ನಮ್ಮ ಹತ್ರ ಇದೆ, ಅದನ್ನ ತೋರಿಸ್ತೀವಿ ಬೇಕಾದ್ರೆ ನಿಮ್ಗೆ. ಅವ್ರು ಕೇಳ್ತಾರೆ, ಆ ಒಂದು ಜಸ್ಟ್ ಪಾಸ್ ಚಿತ್ರದಲ್ಲಿ ಅಪ್ಲಿಕೇಶನ್ ಫಾರಂ ನ ತಗೋತಾ ಇರ್ತಾರೆ, ಅವ್ರು ಕೊಡೋದಕ್ಕೆ ಬರ್ತಾರೆ. ಒಬ್ರು ಎರಡು ಕಣ್ ಕಾಣಲ್ಲ, ಅವರು ಕನ್ನಡಕ ಹಾಕೊಂಡಿರ್ತಾರೆ. ಒಂದು ಕೋಲ್ ಹುರ್ಕೊಂಡ್ ಬಂದು ಅವರು ತಡ್ಕಾಡ್ತಾ ಇರ್ತಾರೆ. ಏನಪ್ಪಾ ನಿನ್ನ ಹೆಸರು ಅಂತ ಕೇಳ್ತಾರೆ. ನನ್ನ ಹೆಸರು ಕಣ್ಣಪ್ಪ ಅಂತ ಹೇಳಿದ್ರು, ಓ ನಿಮ್ಮ ಅಪ್ಪನ ಹೆಸರು ಏನ್ ಬೇಡ್ರ ಕಣ್ಣಪ್ಪನ ಅಂತ ಅವರು ಕೀಳು ಭಾವನೆಯಲ್ಲಿ ಒಂಥರ ಟೀಸ್ ಮಾಡೋ ರೀತಿಯಲ್ಲಿ ಮಾತಾಡ್ತಾರೆ. ಅದನ್ನ ಶ್ಲಾಘಿಸ್ತಾ ಇದೀವಿ ನಾವು, ಅದನ್ನ ಖಂಡಿಸ್ತಾ ಇದೀವಿ. ಆ, ಅದು ತಪ್ಪು ಅವರು ಮಾಡಿರೋದು. ಇವ್ರು ಫಿಲಮ್ ಮಾಡ್ಬೇಕು ಅಂದ್ಬಿಟ್ಟು ಇವ್ರಿಗೆ ಇಷ್ಟ ಬಂದಂಗೆ ಹೆಂಗ್ ಬೇಕಾದ್ರೂ ಮಾಡೋದಲ್ಲ. ಈಗ ದೊಡ್ಡ ಮನೆ ಕುಟುಂಬ, ರಾಜ್ಕುಮಾರ್ ಅಂದ್ರೆ ಆ, ರಾಜ್ಕುಮಾರ್ ಕುಟುಂಬ ಅಂತಂದ್ರೆ ದೇಶ ಕರ್ನಾಟಕ ರಾಜ್ಯದಲ್ಲಿ ಒಂದು ದೇವ್ರ ತರ ಅವ್ರನ್ನ ಪೂಜಿಸ್ತಾರೆ. ಅವ್ರನ್ನ ಅಭಿನಯಿಸಿದಂತ ಒಂದು ಹೆಸರನ್ನ ಇವ್ರು ಬಳಕೆ ಮಾಡೋದು ತಪ್ಪು ಅಂತ ನಾವು ಹೇಳ್ತೀವಿ.
ನಾವು ಕಂಡಂಗೆ, ರಾಜ್ಯ ಕಂಡಂಗೆ, ಈ ದೇಶ ಕಂಡಂಗೆ ಅಪ್ಪಾಜಿಯವರು ಅಂದರೆ ಕನ್ನಡ, ಕನ್ನಡ ಅಂದರೆ ಅಪ್ಪಾಜಿಯವರು. ಕನ್ನಡಕ್ಕಾಗಿ ಪ್ರಾಣ ಕೊಟ್ಟು, ಕನ್ನಡಕ್ಕಾಗಿ ಗೌರವ ಕೊಟ್ಟು, ಕನ್ನಡನೇ ಉಸಿರು ಹಸಿರು ಅಂತೇಳಿ ಬೆಳೆದವರು ಅಪ್ಪಾಜಿಯವರು. ಇವತ್ತು ಇವತ್ತು ಹುಟ್ಟಿದ ಮಗು ಹೆಸರು ಒಂದು ಆರು ತಿಂಗಳಿಗೆ ಹೆಸರು ಕೇಳಿದ್ರೆ ಯಾರು ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅಂತ ಹೇಳುವಂಥ ಕಾಲ ಆಗಿದೆ ಈಗ. ಯಾವುದೇ ಮಕ್ಕಳಾಗಲಿ ಯಾರೇ ಆಗಲಿ ಒಂದು ಗೌರವನ ಕೊಡ್ತಾರೆ. ಇವತ್ತು ಪುನೀತ್ ರಾಜ್ಕುಮಾರ್ ಆಗಿರ್ಬೋದು, ಇಲ್ಲ ನಮ್ಮ ರಾಘವೇಂದ್ರ ರಾಜ್ಕುಮಾರ್ ಆಗಿರ್ಬೋದು, ಇಲ್ಲ ಶಿವಣ್ಣವರೇ ಆಗಿರ್ಬೋದು, ಒಂದು ಚಿತ್ರ ಮಾಡಿದ್ರೆ ಮನೆ ಮನೆ ಸಂಸಾರ ಎಲ್ಲ ಕುಂತಿ ನೋಡುವಂಥ ಚಿತ್ರನ ಮಾಡ್ತಾರೆ ಇವತ್ತು. ಅವ್ರ ಬಗ್ಗೆ ಎರಡು ಮಾತಿಲ್ಲ ಅದ್ರ ಬಗ್ಗೆ.
ಅವರು ಮಾಡಿದಂಥ ಚಿತ್ರದಲ್ಲಿ ಏನಾದರೂ ಲೇಡೀಸು ವಿನ್ಯಾಸಗಳನ್ನ ಅಚ್ಚುಕಟ್ಟಾಗಿಲ್ಲ ಅಂದ್ರೆ ಚಿತ್ರನೇ ಬೇಡ ಅಂತಾರೆ. ಒಂದು ಹೆಣ್ಣಿಗೆ ಗೌರವ ಕೊಡ್ತಾರೆ, ಮೊದಲಾಗಿ ಭೂಮಿ ತಾಯಿಗೆ ಗೌರವ ಕೊಡ್ತಾರೆ, ಕರ್ನಾಟಕದ ಜನತೆಗೆ ತುಂಬ ಗೌರವ ಕೊಡ್ತಾರೆ, ಕನ್ನಡಕ್ಕೆ ಬೆಲೆ ಕೊಡ್ತಾರೆ. ಅಂಥ ವ್ಯಕ್ತಿಗಳನ್ನ ಹೆಸರನ್ನ ಬಳಸ್ಕೊಂಡು ಇವರು ನಿನ್ನೆ ಮೊನ್ನೆ ಬಂದಂಥ ಚಿತ್ರ ತೆಗಿಯೋಕ್ಕೆ ನಾವು ದುಡ್ಡು ಮಾಡ್ಬಿಡ್ಬೋದು, ಕೋಟಿ ಕೋಟಿ ದುಡ್ಡು ಮಾಡ್ಬಿಡ್ಬೋದು, ಅಪ್ಪಾಜಿಯವ್ರ ಹೆಸರು ಆಗ್ಬಿಟ್ರೆ, ಅಪ್ಪಾಜಿಯವರು ಮಾತಾಡ್ಬಿಟ್ರೆ ಅದು ತಪ್ಪು. ಅದು ಅಪ್ಪಾಜಿಯವ್ರ ಗೌರವ ಅಪ್ಪಾಜಿಗೆ ಹೊರತು ಬೇರೆಯವ್ರು ಯಾರಿಗೂ ಅಲ್ಲ. ಅದು ಅಪ್ಪಾಜಿ ಅಂದರೆ ಅಪ್ಪಾಜಿನೇ. ಹಾಗಾಗಿ ಇವರು ಮಾಡಿರೋದು ತಪ್ಪು. ಆ ಒಂದು ತುಣುಕನ್ನ ಕಟ್ ಮಾಡಿ, ಅದೊಂದು ಸೀನ್ಸ್ನ ಕಟ್ ಮಾಡಿ ಇವರು ಚಿತ್ರನ ಮುಂದುವರಿಸ್ಬೋದು, ತೊಂದರೆ ಇಲ್ಲ ನಮಗೆ. ಯಾಕಂದರೆ ನಮಗೆ ಕನ್ನಡ ಚಿತ್ರ ಬೆಳಿಬೇಕು, ಕನ್ನಡ ಚಿತ್ರ ಉಳಿಬೇಕು, ಕನ್ನಡ ಕನ್ನಡ ಹಸಿರಾಗಲಿ, ಕನ್ನಡ ಉಸಿರಾಗಲಿ ಅಂತ ಅಪ್ಪಾಜಿಯವರು ಹೇಳಿದ್ದಾರೆ. ಅದು ಎಲ್ಲರೂ ಕನ್ನಡಕ್ಕಾಗಿ ಮಾಡ್ತಾ ಇದ್ದಾರೆ, ಮಾಡಲಿ, ಸಂತೋಷ, ನಮಗೆ ತೊಂದರೆ ಇಲ್ಲ. ನಮಗೆ ಅವ್ರಿಗೆ ತೊಂದರೆ ಕೊಡೋಂಥ ಅವಶ್ಯಕತೆ ನಮಗಿಲ್ಲ. ಅವರು ಕಟ್ ಮಾಡೋದನ್ನೇ ಚಿತ್ರ ಮುಂದುವರ್ಸೋಕೆ ಹೋದರೆ ನಾವುಗಳು ರಾಜ್ಯಾದ್ಯಂತ ಹೋರಾಟವನ್ನು ನಾವು ಹಮ್ಕೋತೀವಿ, ಚಿತ್ರಗಳಿಗೆ ಮುತ್ತಿಗೆ ಹಾಕ್ತೀವಿ, ಆ ಚಿತ್ರನ ನಡೆಯೋಕ್ಕೆ ನಾವು ಬಿಡಲ್ಲ. ಹಾಗಾಗಿ ಆ ಚಿತ್ರ ನಿರ್ಮಾಪಕರು, ನಿರ್ದೇಶಕರು, ಡೈರೆಕ್ಟರ್ಗಳು ಅಪ್ಪಾಜಿಯವ್ರ ಮನೆಗೆ ಹೋಗಿ ಕುಟುಂಬಕ್ಕೆ ಅವರು ಕ್ಷಮೆ ಕೇಳಬೇಕು.
ನಾವು ನಾಳೆಯಿಂದ, ಇವತ್ತು ಏನಾರ ಅವರು ಸೆನ್ಸಾರ್ ಕಟ್ ಮಾಡಿಲ್ಲ ಅಂದ್ರೆ ಅವರು ನಾಳೆಯಿಂದ ಎಲ್ಲಾ ಚಿತ್ರಮಂದಿರ ನಾವು ರೆಡಿ ಮಾಡೇ ಮಾಡ್ತೀವಿ. ಯಾವ ಚಿತ್ರಮಂದಿರ ನಡೆಯಕ್ಕೆ ಬಿಡಲ್ಲ ನಾವು. ನಾಳೆಯಿಂದ ಮಾಡ್ಬೇಕಂತ ನಾವು ಎಲ್ಲಾ ಕಡೆ ಪರ್ಮಿಷನ್ ಅಂತ ಕೇಳಿದ್ವು, ಅದು ಆದ್ರೂ ಕೊಡ್ಲಿಲ್ಲ. ಇವತ್ತು ಅಲ್ಲಿ ನಾವು ಮಾಡ್ಬೇಕಾಯ್ತು, ಕೊಡ್ಲಿಲ್ಲ. ಆದ್ರೂ ಇವತ್ತು ನಮ್ಮ ಟೌನಲ್ಲಿ ಮಾಡ್ಲೇಬೇಕಂತ ಎಲ್ಲ ನಮ್ಮ ಸಂಘದವ್ರಿಗೆ ಸೇರಿಸಿ ಮಾಡ್ತಾ ಇದೀವಿ. ನಾಳೆಯಿಂದ ಚಿತ್ರಮಂದಿರದಲ್ಲಿ ನಮ್ಮ ಜಸ್ಟ್ ಪಾಸ್ ಚಿತ್ರ ನಡಿಬಾರ್ದು, ಅಷ್ಟೇ ನಮ್ಮ ಹೋರಾಟ. ಇದು ಆ ನಿರ್ದೇಶಕರು ಒಂದು ಕ್ಷಮೆ ಕೇಳಬೇಕು, ಹಾಗೂ ಅವ್ರ ಸೆನ್ಸರ್ ಏನಾಯ್ತು ಅಲ್ಲಿ ಕಟ್ ಮಾಡ್ಲೇಬೇಕು ಅವರು. ಯಾಕಂದ್ರೆ ಅದು ಹೇಳಕ್ ಆಯ್ತಾ ಇಲ್ಲ ಪರಿಸ್ಥಿತಿ ಎಲ್ಲ ಇಡೀ ಜನತೆಗೆ ಗೊತ್ತಾಯ್ತಾ ಇದೆ ಈಗ. ದಯವಿಟ್ಟು ನಾಳೆ ಹೋರಾಟ ಮಾಡೋಕ್ಕಿಂತ ಮುಂಚೆ ಇವರು ಬೆಳಿಗ್ಗೆ ದ- ನಡೆಯೋ ಫಿಲಮ್ ಅಲ್ಲಿ ಕಟ್ ಆಗಿರ್ಬೇಕು ಅದು.
ಮೈಸೂರಿನವರು ನಿರ್ಮಾಪಕರಿದ್ದಾರೆ, ಅವ್ರನ್ನೇನಾದ್ರೂ ಭೇಟಿ ಮಾಡಿ ಇದ್ರ
ಹೌದು
ಇಲ್ಲ ಇಲ್ಲ.
ನಾವು ಮಾಡಲ್ಲ.
ಬಗ್ಗೆ ಏನಾದ್ರು ಚರ್ಚೆ ಮಾಡೋದು, ಮನವಿ ಮಾಡೋದು ಅಂತದ್ದು ಏನಾದ್ರು ಮಾಡ್ತಾರೆ?
ಸರ್, ಏನು ಚರ್ಚೆ ಸರ್, ಅದನ್ನ ನೀವು ಇಲ್ಲಿ ಕೇಳಿದ್ವಿ. ಈಗ ಅವರು ನೋಡ್ ಬಂದೆ ಅವರೇ ಕೇಳಬೇಕು ಅಷ್ಟೇ. ನಾವು ಚಿತ್ರಮಂದಿರ ಹೋಗಿ ಅಲ್ಲಿ ಗಲಾಟೆ ನಾವೇನಾರ ಮಾಡಿದ್ರೆ, ಹೋರಾಟ ಮಾಡಿದ್ರೆ ಏನೋ ಬರೋರು ಅವರು. ಸದ್ಯಕ್ಕೆ ಇಲ್ಲಿ ನಾವು ತಿಳಿಸಿದೀವಿ ಈಗ.
ಹ್ಮ್
ಅವರು ಬರೋದು ಬಿಡೋದು ಅವ್ರಿಗೆ ಸೇರಿದ್ದು.
ಹ್ಮ್.
ಏನೋ ನಾಳೆ ಯಾವ್ದು ಏನೋ ಸೆನ್ಸಾರ್ ಅವ್ರು ಕಟ್ ಮಾಡಿಲ್ಲ ಅಂದ್ರೆ ಚಿತ್ರಮಂದಿರದಲ್ಲಿ ನಾಳೆ ಮಾಡೇ ಮಾಡ್ತೀವಿ ನಾವು, ಹೋರಾಟ ಮಾಡಿ.